58 ವಾರ್ಡಿಂದ ನಮ್ಮ ಅಭಿಲಾಷ್ ರೆಡ್ಡಿ ಅವರಿಂದ ಸಿ ವಿ ರಾಮನಗರ ಹಾಸ್ಪಿಟ್ಲಿಂದ ಎಲ್ಲ ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅವರಿಗೆ ಯಾವುದಾದಂಥ ಒಂದು ತೊಂದರೆ ಆಗಿದ್ರೂ ಕೂಡ ಅವ್ರನ್ನ ಚೆಕ್ ಮಾಡಿಸಿ ಎಲ್ಲ ಕಳಿಸುವಂಥ ಒಂದು ಪ್ರಯತ್ನವನ್ನು ಶಿಲ್ಪಾ ಅಭಿಲಾಷ್ ರೆಡ್ಡಿಯವರು ಮಾಡ್ತಿದ್ದಾರೆ. ತಪಾಸಣೆ ಇದೆ, ಕಣ್ಣಿನ ಟೆಸ್ಟಿಂಗ್ ಇದೆ, ಆಮೇಲೆ ಬ್ಲಡ್ ಟೆಸ್ಟಿಂಗ್ ಇದೆ, ಬ್ಲಡ್ ಡೊನೇಷನ್ ಇದೆ. ಆಮೇಲೆ ಅವರ ಏನೇ ಒಂದು ತೊಂದರೆ ಕೂಡ ಆಗಿದ್ರು ಕೂಡ ಅದನ್ನು ಆದಷ್ಟು ಫ್ರೀಯಾಗಿ ಎಲ್ಲ ಒಂದು ಶಿಲ್ಪಾ ಅಭಿಲಾಷ್ ರೆಡ್ಡಿ ಅವರು ಮಾಡಿಕೊಡ್ತಿದ್ದಾರೆ. ಈ ತಿಪ್ಪಸಂದ್ರ ವಾರ್ಡಿಂದ ಬಂದು ಇಲ್ಲಿ ಚೆಕ್ ಮಾಡಿಸ್ಕೋಬೋದು. ಯಾರು ಡಾಕ್ಟರ್ಗಳು ಇಲ್ಲಿದ್ದಾರೆ, ಎಲ್ಲ ಡಾಕ್ಟರ್ಗಳು ಇಲ್ಲಿದ್ದಾರೆ. 25ರಿಂದ 30 ಡಾಕ್ಟರ್ಗಳು ಇಲ್ಲಿದ್ದಾರೆ. ಟೈಮಿಂಗ್ಸ್ ಬೆಳಗ್ಗೆ 8:30ರಿಂದ ಸ್ಟಾರ್ಟ್ ಆಗಿದ್ದು ಸಾಯಂಕಾಲ 4:30 ತನಕ ಇಲ್ಲಿ ಟೆಸ್ಟಿಂಗ್ ಇದೆ. ನಮ್ಮ ನಾರಾಯಣಸ್ವಾಮಿ ಅವರು ಬಂದೋಗಿದ್ದಾರೆ ಸರ್, MLC Narayanaswamy ಅವರು ಬಂದೋಗಿದ್ದಾರೆ.
MLC Narayana Swamy ಅವರು
ಕೆಲವು ಇನ್ನೇನು ಬರೋ ಒಂದು ಪ್ರೋಗ್ರಾಮ್ ಇದೆ, ಬರ್ತಾ ಇದ್ದಾರೆ ಸರ್.
ರಾಮಲಿಂಗಲ್ಲಿ ಬರೋಕ್ಕಿದ್ದಾರೆ, ಅವರು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಮಾಡಿದ್ರೆ ಎಲ್ಲ ಬಡವರು ಶ್ರೀರಾಮ ಹಾಸ್ಪಿಟಲ್ ಎಲ್ಲರೂ ಬಂದು ನೋಡ್ಕೋಬೋದು. ಇದರಲ್ಲಿ ಔಷಧಿಗಳು, ಡಾಕ್ಟ್ರುಗಳು, ಬ್ಲಡ್ ಡೊನೇಷನ್ ಎಲ್ಲ ಇದೆ. ಎಲ್ಲ ಬರಕ್ಕೆ ಕೇಳ್ತಾ ಇದ್ದೀವಿ. ಈ ಒಳ್ಳೆ ಕೆಲಸಗಳನ್ನ ಶಿಲ್ಪಾಭ್ಯಾಸ ಮಾಡಿದ್ದಾರೆ. ಧನ್ಯವಾದಗಳು.
58 ward CV Raman Nagar ಏರಿಯಾದಿಂದ ಶಿಲ್ಪಾ ಅಭಿಲಾಷ್ 58 ವಾರ್ಡ್ ಶಿಲ್ಪಾ ಅಭಿಲಾಷ್ ಮೇಡಮ್ನವರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
58 ವಾರ್ಡ್
ಇದರಿಂದ ಜನರಿಗೆ ತುಂಬಾ ಒಳ್ಳೆಯ ಉಪಯೋಗವಾಗ್ತಾ ಇದೆ, ಅನುಕೂಲವಾಗ್ತಾ ಇದೆ.
ಒಂದು ಅನುಕೂಲ ಆಗುವಂಥ
ಅನುಕೂಲವನ್ನು ಜನರು ಪಡ್ಕೊಳ್ತಾ ಇದ್ದಾರೆ.
ಸಿ ವಿ ರಾಮನ್ ಎಲ್ಲ
CV Raman ಹಾಸ್ಪಿಟಲ್ನಿಂದನೂ ತುಂಬಾ ಡಾಕ್ಟರ್ಸ್ ಬಂದಿದ್ದಾರೆ. ಇಲ್ಲಿ ಅವ್ರು ಇವ್ರಂತ ಯಾರು ಇಲ್ಲ, ಎಲ್ಲರೂ ಬಂದು ಇಲ್ಲಿ ಹೆಲ್ತ್ ಚೆಕಪ್ ಮಾಡಿಸ್ಕೊಬೋದು. ಎಲ್ಲ ರೀತಿಯಾದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಇವರಿಗೆ ಒಂದು ಧನ್ಯವಾದನ ಹೇಳ್ತೀನಿ.
ರಕ್ತ ಡೊನೇಷನ್
8 ಗಂಟೆಯಿಂದ 4:30 ತನಕ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಸಾರ್ವಜನಿಕರು ಇಲ್ಲಿ ಬಂದು ಉಪಯೋಗವನ್ನು ಪಡ್ಕೋಬೇಕಾಗಿ ಕೇಳ್ಕೊಂಡಿದ್ದೀನಿ.
ಬಂದು ನಮ್ಮ 58 ವಾರ್ಡಿಂದ
58 ವಾರ್ಡಿಂದ ಕೇಳ್ಕೊಂಡಿದ್ದೀನಿ. ಮತ್ತೆ ಅವರಿಗೆ ಧನ್ಯವಾದವನ್ನು ಮತ್ತೊಂದು ಸಲ ನಾನು ಹೇಳ್ತೀನಿ.
Sandra 58 ward Shilpa Abhilash councillor ಅವರು ಇದು ಬ್ಲಡ್ ಆರೋಗ್ಯ ತಪಾಸಣೆ ಮಾಡ್ತಾ ಇದ್ದಾರೆ. ಆ ಆರೋಗ್ಯ ತಪಾಸಣೆಗೆ ಫಸ್ಟ್ ಬಂದು ಚಾಲನೆ ಕೊಟ್ಟಿದ್ದಾರೆ MLC Narayanaswamy ಅವರು. ನೆಕ್ಸ್ಟ್ ಇವಾಗ ರಾಮಲಿಂಗಾರೆಡ್ಡಿ ಸಾರ್ ಅವರು ಬರ್ತಾ ಇದ್ದಾರೆ. ಆಲ್ರೆಡಿ ಇವಾಗ ಪೌರ ಕಾರ್ಮಿಕರಿಗೆಲ್ಲ ಉಚಿತ ಚಿಕಿತ್ಸೆ ಎಲ್ಲ ಆಗಿದೆ. ಮತ್ತು ಈಗ ನೆಕ್ಸ್ಟು ಎಲ್ಲ ಕ್ಷೇತ್ರ ಇದು ಇಡೀ CV Raman ಕ್ಷೇತ್ರ ಜನ ಎಲ್ಲ ಬಂದು ತಪಾಸಣೆ ಮಾಡಿಸ್ಕೊಳ್ತಾ ಇದ್ದಾರೆ.
sugar, blood
BP, sugar ಮತ್ತು blood test, donation, blood donation, next ಎಲ್ಲ ಹಲ್ಲು, ಕಣ್ಣು ಎಲ್ಲ ಏನಿದೆಯೋ ಬಾಡೀಲಿ ಎಲ್ಲ ಚೆಕಪ್ ಮಾಡಿಸ್ತಾ ಇದ್ದಾರೆ.
donation, blood donation, medicine free,
ಎಲ್ಲ ಚೆಕಪ್ಪು, ಎಲ್ಲ ಮೆಡಿಸನ್ನು ಫ್ರೀ ಇದೆ.
medicine ಎಲ್ಲ ಫ್ರೀ
ಇಲ್ಲಿ ಎಲ್ಲ ಮೆಡಿಸನ್ನು ಫ್ರೀ ಕೊಡ್ತಾ ಇದ್ದಾರೆ.
ಅವ್ರ ವತಿಯಿಂದ
ಈ ಶಿಲ್ಪಾ ಅಭಿಲಾಷ್ ಅವರಿಂದ ವತಿಯಿಂದ ಎಲ್ಲರಿಗೂ ಇಲ್ಲಿ ಫ್ರೀ ಟ್ರೀಟ್ಮೆಂಟ್ ಸಿಗ್ತಾ ಇದೆ. 8:30ಯಿಂದ ಸಾಯಂಕಾಲ 4:30ಗೆ.
4 ಗಂಟೆ.